ವೀರ ಬ್ರಿಗೇಡಿನ ರಾಜ್ಯ ಉಪಾಧ್ಯಕ್ಷರು ಭೀಮರೇಗೌಡ ಜಂಗ್ಲಿ. ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ರಕ್ಷಿತ ರಕ್ಷಿತ ಅಂತ ಹೇಳಿ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ಘಾಟನಾ ಸಮಾರಂಭ ಫೆಬ್ರವರಿ ನಾಲ್ಕನೇ ತಾರೀಕು ಬಸವನ ಬಾಗೇವಾಡಿ ಬಸವನ ನಾಡಿನಲ್ಲಿ ಉದ್ಘಾಟನಾ ಆಗಲಿದೆ. ಈ ಕಾರ್ಯಕ್ರಮ ನಿಮಿತ್ತವಾಗಿ ಇಲ್ಲಿ ಕಲಬುರಗಿ ಜಿಲ್ಲೆಯ ಪ್ರವಾಸಕ್ಕೆ ಬಂದಿದ್ದೀವಿ ನಾವು. ತಮ್ಮ ಮುಖಾಂತರ ಕಲಬುರಗಿ ಜಿಲ್ಲೆಯ ಒಂಬತ್ತು ಮಂಡಲದ ತಾಲೂಕಾ ಎಲ್ಲ ಬಂಧುಗಳಿಗೆ ತಮ್ಮ ಮುಖಾಂತರ ಆಹ್ವಾನ ಮಾಡಲು ಬಂದಿದ್ದೇವೆ. ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ದೇಶ ಸಾವಿರದ ಎಂಟು ಸ್ವಾಮೀಜಿಗಳ ಪಾದಪೂಜೆ ಮುಖಾಂತರ ಉದ್ಘಾಟನಾ ಸಮಾರಂಭ ಆಗಲಿದೆ. ಈ ಮಠಕ್ಕೆ ಎಲ್ಲಾ ಹಿಂದುಳಿದ ಮತ್ತು ದಲಿತ ಬಡವರು ಏಳಿಗೆಗೆ ದುಡಿತಕ್ಕಂಥ ಮಠಗಳಿದಾವೆ. ಆ ಮಠಾಧೀಶರ ಪಾದಪೂಜೆ ಮುಖಾಂತರ ಒಂದು ಕಾರ್ಯಕ್ರಮ ಉದ್ಘಾಟನೆ ಇದೆ. ಆ ಕಾರ್ಯಕ್ರಮ ಸಲಂದ ಇಲ್ಲಿ ಬಂದಿದ್ದೀವಿ. ತಾವೆಲ್ಲರೂ ಏನಾದ್ರು ತಮ್ಮ ಮುಖಾಂತರ ನಾವು ಪ್ರಚಾರ ಸಲಂದ ಬಂದಿದ್ದೀವಿ. ಅದೇ ಹೇಳಿದ್ನಲ್ಲ ಸರ್, ಸಾವಿರದ ಎಂಟು ಸ್ವಾಮೀಜಿಗಳ ಪಾದಪೂಜೆ ಮುಖಾಂತರ ಮತ್ತು ಸಾವಿರದ ಎಂಟು ಕುಂಭಗಳಿದೆ ಸರ್. ಮಾತೆಯರೆಲ್ಲರೂ ಕುಂಭ ಹೊರ್ತಾರ ಮತ್ತು ಸಾವಿರದ ಒಂದು ಡೊಳ್ಳುಗಳು ಕಲಿತಾವ ಮತ್ತು ಎಲ್ಲ ವಿವಿಧ ವೇಷಭೂಷೆಗಳು ಹಾಕೊಂಡು ಎಲ್ಲರೂ ಬರ್ತಾ ಇದಾರೆ ಸರ್. ಎಲ್ಲ ಮತ್ತು ಕನ್ನೇರಿ ಮಠದ ಸ್ವಾಮೀಜಿಯವರು ಬರ್ತಾ ಇದಾರೆ, ಮಹಾರಾಷ್ಟ್ರದವರು ಅವರು ಎಲ್ಲ ಸ್ವಾಮೀಜಿಗಳು ಮತ್ತು ಸಾಧು ಸತ್ಪುರುಷರು ಇರ್ತಾರೆ ಸರ್. ಎಲ್ಲರೂ ಸುಮಾರು ರಾಜಕೀಯ ಗಣ್ಯ ವ್ಯಕ್ತಿಗಳು ಬರ್ತಾರೆ ಸರ್, ಎಲ್ಲರೂ ಇರ್ತಾರೆ. ಮತ್ತೆ ಈಗ ಇದಕ್ಕೇನಾದಂದ್ರೆ ಮಾನ್ಯ ಕೆ ಎಸ್ ಈಶ್ವರಪ್ಪ ಅವರು ಸಂಚಾಲಕರು ಅಂತೇಳಿ ಇದಾರೆ ಸರ್, ರಾಜ್ಯ ಮಾಜಿ ಉಪಮುಖ್ಯಮಂತ್ರಿಗಳು ಅವರು. ಮತ್ತು ಇನ್ನೊಬ್ರು ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಬಾಳಿಕಾಯಿ ಅಂತ ಹೇಳಿದಾರೆ ಸರ್ ಅವರು. ಮತ್ತು ಗೌರವ ಗೌರವಾಧ್ಯಕ್ಷರಾಗಿ ಕಾಂತೇಶ್ ಅಂತೇಳಿ ಅವರು ಇದ್ದಾರೆ ಸರ್. ಇದಾದ್ಮೇಲೆ ಗೂಳಿಹಟ್ಟಿ ಶೇಖರ್ ಮಾಜಿ ಶಾಸಕರು, ಇದು ಮಂತ್ರಿಗಳು ಅವರು ಕೂಡ ಇದ್ದಾರೆ ಸರ್. ವಿವಿಧ ಗಣ್ಯರು, ಎಲ್ಲ ಜಾತಿ ಜನಾಂಗದ ಅಧ್ಯಕ್ಷರು ಮತ್ತು ಎಲ್ಲ ಪ್ರಭಾರಿಗಳು ಎಲ್ಲರೂ ಎಲ್ಲರೂ ಭಾಗವಹಿಸ್ತಾರೆ ಸರ್. ಸರ್, ನನ್ನ ಹೆಸರು ಭೀಮರೇಗೌಡ ಜಂಗಳಿ ಪಾಟೀಲ್ ಅಂತೇಳಿ, ಕ್ರಾಂತಿವೀರ ಸಂಗೊಳ್ಳಿ ಕ್ರಾಂತಿವೀರ ಬ್ರಿಗೇಡಿನ ರಾಜ್ಯ ಉಪಾಧ್ಯಕ್ಷ ಸರ್.
ನಮ್ ನಾಯಕರು ಹೇಳಿದಾಗೆ ಸರ್, ಕ್ರಾಂತಿವೀರ್ ಬ್ರಿಗೇಡ್, ಅದಕ್ಕೆ ಕ್ರಾಂತಿವೀರ್ ಬಗ್ಗೆ ಯಾಕೆ ನಾವು ಯಾವ ತರ ಯಾಕೆ ಅದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಈ ಸಮಾಜದಲ್ಲಿ ನಾನಾ ತರ ಅದು ಹಿಂದುತ್ವ ಬಗ್ಗೆ ಬಹಳ ಅನ್ಯಾಯ ಅನ್ಯಾಯ ಆಗ್ತಾ ಇದೆ. ಅನ್ಯಾಯಕ್ಕೋಸ್ಕರ ಸ್ವಾಮಿಗಳು ಹೇಳಿದ್ರೆ ನಮ್ಗೆ ಇದು ಇದು ಮಾಡ್ಲೇಬೇಕಪ್ಪ, ಚಾಲು ಮಾಡ್ಬಿಟ್ಟು ಮುಂದೆ ಬರೋ ದಿನಗಳಲ್ಲಿ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ನ್ಯಾಯಕ್ಕೋಸ್ಕರ ಇದು ಸ್ಟಾರ್ಟ್ ಮಾಡ್ತಾರೆ ಸರ್. ಶಂಕರ್ ಚೌಹಾಣ್ ಸರ್.